ಬೆಂಗಳೂರಿನ ಬಸವನಗುಡಿಯಲ್ಲಿರುವ ನ್ಯಾಷನಲ್ ಕಾಲೇಜಿನ ಮೈದಾನದಲ್ಲಿ ವಾಸವಿ ಸಂಸ್ಥೆಯವರು ಆಯೋಜಿಸಿರುವ ಇಪ್ಪತ್ತಾರನೇ ಅವರೆಬೇಳೆ ಮೇಳದಲ್ಲಿ ಭಾರತದ ಮೊದಲ ಪ್ರಮಾಣೀಕೃತ ಸಾವಯವ ಕ್ವಿಕ್ ಕಾಮರ್ಸ್ ಆಹಾರ ಬ್ರಾಂಡ್ ಆಗಿರುವ ಪ್ರೆಸ್ಲಿಯು ಭಾಗವಹಿಸಿದ್ದು, ಈ ಸಂದರ್ಭದಲ್ಲಿ ವಿನಯ್ ಗುರೂಜಿ ಅವರು ಬಂದು ಸಿಹಿ ಹಂಚುವುದರ ಮೂಲಕ ಶುಭವನ್ನು ಹಾರೈಸಿದರು. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಪ್ರೆಸ್ಲಿಯ ಬಿಸಿನೆಸ್ ಹೆಡ್ ರಾಜೇಶ್ ಮತ್ತು ವಾಸವಿ ಸಂಸ್ಥೆಯ ಮುಖ್ಯಸ್ಥರು ಉಪಸ್ಥಿತರಿದ್ದರು. ಪ್ರಸ್ತುತ ಬೆಂಗಳೂರು ಮತ್ತು ಹೈದರಾಬಾದ್ನಲ್ಲಿ ಗ್ರಾಹಕರಿಗೆ ಸೇವೆ ಸಲ್ಲಿಸುತ್ತಿರುವ ಈ ಸಂಸ್ಥೆಯು ಭಾರತದಲ್ಲಿ ಪ್ಯಾಕ್ ಮಾಡಿದ ಮತ್ತು ದೈನಂದಿನ ಆಹಾರವನ್ನು ಹೇಗೆ ಉತ್ಪಾದಿಸಲಾಗುತ್ತದೆ, ತಲುಪಿಸಲಾಗುತ್ತದೆ ಮತ್ತು ಸೇವಿಸಲಾಗುತ್ತದೆ ಎಂಬುದನ್ನು ಪರಿವರ್ತಿಸುವ ಸ್ಪಷ್ಟ ಧ್ಯೇಯವನ್ನು ಹೊಂದಿದೆ. ಫ್ರಿಸ್ಲಿ ಎಂಬ ಹೆಸರು ಶುದ್ಧತೆ, ನಂಬಿಕೆ ಮತ್ತು ಜವಾಬ್ದಾರಿಯನ್ನು ಪ್ರತಿನಿಧಿಸುತ್ತದೆ. ಹಾಗೆಯೇ ಪ್ರತಿಯೊಂದು ಉತ್ಪನ್ನವನ್ನು ವಯಸ್ಕರು, ಮಕ್ಕಳು ಮತ್ತು ಭವಿಷ್ಯದ ಪೀಳಿಗೆಗಳು ವಿಶ್ವಾಸದಿಂದ ಸೇವಿಸುವಂತೆ ವಿನ್ಯಾಸಗೊಳಿಸಲಾಗಿದೆ.
ನಮಸ್ತೆ, ಇದು ಫ್ರಿಸ್ಲಿ ಅಂತ ಒಂದು ಬ್ರ್ಯಾಂಡ್. ಇದು ರೆವಲ್ಯೂಷನ್ ಆಫ್ ಫುಡ್ ಅಂತ ನಮ್ಮ ಟ್ಯಾಗ್ ಲೈನ್. ಸೊ ನಾವು ಈ ಪ್ಯಾಕೇಜ್ಡ್ ಫುಡ್ ಇಂಡಸ್ಟ್ರಿಯಲ್ಲಿ ಒಂದು ರೆವಲ್ಯೂಷನ್ ಕ್ರಿಯೇಟ್ ಮಾಡೋದಕ್ಕೆ ಒಂದು ಕಂಕಣ ಕಟ್ಟಿ ಈ ವೇ- ಈ ಒಂದು ಬ್ರ್ಯಾಂಡ್ನ ಶುರು ಮಾಡಿದ್ದೇವೆ. ನಾವು ಈ ಬ್ರ್ಯಾಂಡ್ ಆರ್ಗ್ಯಾನಿಕ್ ಪ್ಯಾಕೇಜ್ ಸ್ನಾಕ್ಸ್ ನಿಮಗೆ ಸಿಗುತ್ತೆ. ಸೊ ಸರ್ಟಿಫೈಡ್ ಆರ್ಗ್ಯಾನಿಕ್ ಇರುತ್ತೆ, hundred percent chemical free, zero zero artificial colours, zero zero chemicals, zero ಏನೂ ಇರೋದಿಲ್ಲ. ಕೆಮಿಕಲ್ಸ್ ಆಗಲಿ, ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ, ಆರ್ ಪ್ರಿಸರ್ವೇಟಿವ್ಸ್, ಅಡಿಟಿವ್ಸ್ ಆರ್ ಸ್ಟೆಬಿಲೈಸರ್ಸ್ ಏನೇ ಸಹ ನಮ್ಮ ಪ್ರಾಡಕ್ಟ್ಸ್ ಅಲ್ಲಿ ಇರೋದಿಲ್ಲ. So if you wanted to give some something pure, so ಇವಾಗ ಒಂದು ಬ್ಯಾಕ್ ಟು ಒಂದು eighty years, hundred years back ಹೋದ್ರೆ ನಿಮಗೆ ನಮ್ಮ ಇಂಡಿಯಾ ಅಲ್ಲಿ organic, India is for organic, ನಮಗೆ ಆರ್ಗ್ಯಾನಿಕ್ ಮಾತ್ರನೇ ಸಿಗ್ತಾ ಇತ್ತು. ಸೊ ಈಗ ಬರ್ತಾ ಬರ್ತಾ ಏನಾಗ್ತಾ ಇದೆ, ಈ food green revolution or industry revolution, ಈ ಕಾರಣಗಳಿಂದ ನಮ್ಮ ಫುಡ್ ಜಾಸ್ತಿ ಅಡಲ್ಟ್ರೇಟ್ ಆಗಿದೆ. ಸೊ if you ನಾವು ಈಗ ಒಂದು ಯಂಗ್ ಜನರೇಷನ್ಸ್ಗಾಗ್ಲಿ, ಇಲ್ಲ ಇವಾಗ ಪ್ರಸ್ತುತ ಇರೋ ಜನರೇಷನ್ಸ್ಗಾಗ್ಲಿ, ನೀವು ಒಂದು ಪ್ಯೂರ್ ಫುಡ್ನ ಕೊಡಬೇಕು ಅಂದ್ರೆ ನಿಮಗೆ ಆಪ್ಷನ್ಸ್ ಇಲ್ಲ. ಸೊ ಇದು ಆರ್ಗ್ಯಾನಿಕ್ ಅಂದ್ರೆ ಒಂದು ಓನ್ಲಿ ರೈಸ್, ದಾಲ್ಸ್, ಪಲ್ಸಸ್ ಇಷ್ಟಿಗೆ ಸೀಮಿತ ಆಗಿದೆ, ವೆಜಿಟೇಬಲ್ಸ್ ಇಷ್ಟಿಗೆ. ಸೊ ನಾವೇನಂದ್ರೆ ಒಂದ್ ಸ್ಟೆಪ್ ಫಾರ್ವರ್ಡ್ ಹೋಗಿ, ಸೊ ಈ ಈ ಪ್ರಾಡಕ್ಟ್ಸ್, ಫ್ರಿಸ್ಲಿ ಈ products, so packaged industry, so whatever you thought, so ನೀವು ಏನೇ ತಿನ್ಬೇಕಾಗಿದ್ರು, so be it like snacks, sweets, jams, spreads or granules ಏನಾದರೂ ಆಗಿರಲಿ, ನಾವು ನಿಮಗೆ ಒಂದು ಹೆಲ್ದಿಯರ್ ಆಪ್ಷನ್ ಕೊಡ್ತಾ ಇದ್ದೀವಿ, ಒಂದು ಕ್ಲೀನ್ ಫುಡ್ ಕೊಡ್ತಾ ಇದ್ದೀವಿ. ಸೊ ಇದರಲ್ಲಿ ನಾವು ಹೋಲ್ ಗ್ರೈನ್ ಹೋಲ್ ಗ್ರೈನ್ಸ್ನ ಯೂಸ್ ಮಾಡ್ತೀವಿ. ಸೊ ನಾವು ಯಾವುದೇ ರೀತಿ preservatives, additives, artificial colour, synthetic which refined refined ಅನ್ನೋ ಪ್ರಾಡಕ್ಟ್ಸ್ಗೆ ಆ ವರ್ಡ್ಗೆ ನಮ್ಮಲ್ಲಿ ಆ, ನಮ್ಮಲ್ಲಿ ಆ, ಇದೇ ಇಲ್ಲ. ಓಕೆ, ಸೊ ನಾವು ಈ ಪ್ರಾಡಕ್ಟ್ಸ್ ಇಂದ ನಾವು ಏನು ಹೇಳಕ್ಕೆ ಹೋಗ್ತಾ ಇದೀವಿ ಅಂದ್ರೆ complete trust. Okay, so if you wanted to give something pure or ನೀವು ಒಂದು ಪ್ಯೂರ್ ಕನ್ಸ್ಯೂಮ್ ಮಾಡಬೇಕು, ಒಂದು ಆರ್ಗ್ಯಾನಿಕ್ ಆಗಿ, so certified organic and without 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 any chemicals, right? ನಿಮ್ಮ ಮನೆಯಲ್ಲಿ ಪ್ರಿಪೇರ್ ಮಾಡೋದಕ್ಕಿಂತಾನು ಇದು ಇನ್ನೂ ಪ್ಯೂರ್ ಆಗಿರುತ್ತೆ. ಏಕೆ ಅಂದ್ರೆ, ಸೊ ಮನೆಯಲ್ಲಿ ಮಾಡುವಾಗ ನಾವು ಓನ್ಲಿ ದಾಲ್ಸ್, ಪಲ್ಸಸ್, ರೈಸಸ್ ಇದಕ್ಕೆ ಮಾತ್ರನೇ ನಾವು ಆರ್ಗ್ಯಾನಿಕ್ ಆಗಿ ತಗೊಳ್ತೀವಿ, ಆರ್ ಎಲ್ಸ್ ನಾವು ಒಂದು ತರಕಾರಿಗೆ ಅಷ್ಟೇ ಸೀಮಿತ ಆಗಿರುತ್ತೆ. ಬಟ್ ನಾವು ಇಲ್ಲಿ ಯೂಸ್ ಮಾಡೋ ಪ್ರತಿ ಒಂದೂ ಕಂಪ್ಲೀಟ್ಲಿ ಸರ್ಟಿಫೈಡ್ ಆರ್ಗ್ಯಾನಿಕ್ ಇರುತ್ತೆ. It is India's first certified organic quick commerce platform. ನಾವು ನೀವು ಈ ಬ್ಯಾಂಗ್ಳೂರಲ್ಲಿ ಎಲ್ಲೇ ನೀವು ಆರ್ಡರ್ ಮಾಡಲಿ, ಹಂಡ್ರೆಡ್ ಮಿನಿಟ್ಸ್ ಒಳಗಡೆ ನಾವು ಡೆಲಿವರಿ ಮಾಡ್ತೇವೆ. ಸೊ ನಮ್ಮ ಹತ್ರ ನೀವು ನೋಡ್ಬೋದು ಇಲ್ಲಿ sweets, snacks, savouries, groceries, so jams and ಇನ್ನೊಂದು ಸ್ಟೆಪ್ ಮುಂದೆ ಫಾರ್ವರ್ಡ್ ಹೋಗಿ ನಮ್ಮಲ್ಲಿ ಈಗ ನಾವು ಮೋಮೋಸ್, ಪಿಜ್ಜಾಸ್ ಅವು ಕೂಡ ನಾವು ಆರ್ಗ್ಯಾನಿಕ್ ಅಂಡ್ ಕೆಮಿಕಲ್ ಫ್ರೀ ಆಗಿ ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀವಿ. So very soon you can all try, taste and try everything, right? So ಇದನ್ನು ಹೇಳ್ತಾ, ಸೊ ಈ ನ್ಯೂ ಇಯರ್ ಡಿಸೆಂಬರ್ ಆಫರ್ಗೆ ನಾವು ಒಂದು ಆಫರ್ನ ಕೊಡ್ತಾ ಇದೀವಿ. ಒಂದು promo code N W Y R thirty, sorry, N W Y R twenty six ಅಂತ ನೀವು ಪ್ರೋಮೋ ಕೋಡ್ ಹಾಕಿದ್ರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. So Play Store or Apple ಸ್ಟೋರ್ಗೆ ಹೋಗ್ಬಿಟ್ಟು, so Frissly, F R I S S L Y, Frissly ಅಂದ್ಬಿಟ್ಟು ನೀವು ಟೈಪ್ ಮಾಡಿ ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ನೀವು ಎಲ್ಲ ನಾವು ಟೆಸ್ಟ್ ಮಾಡ್ಬೋದು. ಆರ್ ಎಲ್ಸ್ ನಮ್ಮ ಈ ಟ್ವೆಂಟಿ ಸಿಕ್ಸ್ ಅವರೇ ಬೇಳ ಮೇಳಲ್ಲಿ ನಮ್ಮದು ಒಂದು ಸ್ಟಾಲ್ ಇದೆ. So you can all come, ಬಂದು ನಮ್ಮ ಸ್ಯಾಂಪಲ್ಸ್ನ ಟ್ರೈ ಮಾಡ್ಬೋದು, where you can try and you can buy from here also. We have wide range of products. Right ನಾವು ನಮಗೆ ಟೂ ಹಂಡ್ರೆಡ್ ಪ್ಲಸ್ ಪ್ರಾಡಕ್ಟ್ಸ್ ಇದೆ. ನೆಕ್ಸ್ಟ್ ಒನ್ ಇಯರಲ್ಲಿ we are promising two thousand plus products. ನಿಮಗೆ ಆರ್ಗ್ಯಾನಿಕಲ್ಲಿ ಕೆಮಿಕಲ್ ಫ್ರೀ ಏನಾದರೂ ತಿನ್ನಬೇಕು ಅನಿಸ್ತು, ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ, Frissly is the one stop solution. Okay, so Frissly is nothing but pure. So ಪ್ಯೂರಿಟಿಗೆ ಇನ್ನೊಂದು ಹೆಸರೇ ಫ್ರಿಸ್ಲಿ ಅಂತ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ.